ನಮಸ್ಕಾರ, ಇದು ಮೀಡಿಯಾ ವಾಚ್. ನಾನು Shashidhar Bhat. ಇವತ್ತೊಂದು ಅತಿ ಮಹತ್ವದ ವಿಚಾರದ ಬಗ್ಗೆ ನಾನು ಮಾತನಾಡ್ತಾ ಇದ್ದೇನೆ. ಈ ವಿಚಾರವನ್ನು ನಾನು ಮಾತನಾಡುವುದಕ್ಕೆ ಚರ್ಚೆಗೆ ಎತ್ತಿಕೊಂಡಿರುವ ಬಹಳ ಮುಖ್ಯವಾದ ಕಾರಣ ಅಂತಂದರೆ, ಎರಡು ದಿನಗಳ ಹಿಂದೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇಳಿದ ಒಂದು ಪ್ರಶ್ನೆ. ಅದು ಎಲ್ಲ ಪತ್ರಿಕೆಗಳಲ್ಲಿ ವರದಿಯಾಗಿಲ್ಲ, ಒಂದೆರಡು ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಅದನ್ನು ನೋಡಿದೆ. ಪ್ರಶ್ನೆ ಇಷ್ಟೇ, ನನ್ನನ್ನು ಟಗರು ಎಂಬ ವಿಶೇಷಣದಿಂದ ಯಾಕೆ ಕರೆಯುತ್ತೀರಿ? ನನಗೆ ಈ ಪ್ರಶ್ನೆ ಬಹಳಷ್ಟು ವಿಚಾರಗಳ ಬಗ್ಗೆ ಆಲೋಚಿಸುವುದಕ್ಕಾಗಿತ್ತು. ಹೌದು ಅಲ್ವಾ? ನೀವು ಸಿದ್ದರಾಮಯ್ಯನವರನ್ನು ಟಗರು ಅಂತ ಕರಿತೀರಿ ಟಿ ವಿ ಮಾಧ್ಯಮದವರು. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಅವರ ಜಾತಿ ಸೂಚಕವಾದದ್ದು. ಅಂದರೆ ಸಿದ್ದರಾಮಯ್ಯನವರು ಕುರುಬರು, ಅವರು ಕುರಿ ಕಾಯುವ ಸಮುದಾಯಕ್ಕೆ ಸೇರಿದವರು ಅನ್ನುವ ಕಾರಣಕ್ಕೆ ಅವರನ್ನು ನೀವು ಟಗರು ಅಂತ ಕರಿತೀರಿ. ಟಗರು ಡಿಚ್ಚಿ, ಟಗರು ಡಿಚ್ಚಿ ಇಬ್ಬರು ನಡುವೆ ಅಂತೆಲ್ಲ ಬಳಸ್ತಿದ್ದೀರಿ. ಸೊ ಇಲ್ಲಿರುವ ಪ್ರಶ್ನೆ, ನೀವು ಸಿದ್ದರಾಮಯ್ಯನವರನ್ನು ಟಗರು ಅಂತ ಕರೆಯುವ ನೀವು ಬ್ರಾಹ್ಮಣ ರಾಜಕಾರಣಿಗರನ್ನ, ಲಿಂಗಾಯತ ರಾಜಕಾರಣಿಗಳನ್ನು, ಒಕ್ಕಲಿಗರ ಒಕ್ಕಲಿಗ ರಾಜಕಾರಣಿಗಳನ್ನು, ಅಂದರೆ ಮೇಲ್ಜಾತಿಯ ರಾಜಕಾರಣಿಗಳನ್ನು ಜಾತಿ ಸೂಚಕವಾದ ಶಬ್ದಗಳಿಂದ ಯಾಕೆ ಕರೆಯಲ್ಲ? ಬ್ರಾಹ್ಮಣ ರಾಜಕಾರಣಿಗೆ ಜನಿವಾರ ಅಂತ ಯಾಕೆ ಬಳಸಲ್ಲ? ಅದೇ ರೀತಿ ಲಿಂಗಾಯತರಿಗೆ ಶಿವದಾರ ಅಂತ ಯಾಕೆ ಬಳಸಲ್ಲ? ಯಡಿಯೂರಪ್ಪನವ್ರ ಬಗ್ಗೆ ಹೇಳಬೇಕಾದ್ರೆ ನೀವು ಶಿವದಾರ ಅಂತ ಹೇಳಲ್ಲ, ರಾಜಾ ಹುಲಿ ಅಂತೀರಿ. ರಾಜಾ ಹುಲಿ ಬಗ್ಗೆನೂ ಬರ್ತೀನಿ ನಾನು. ಯಾವುದೇ ಬ್ರಾಹ್ಮಣ ರಾಜಕಾರಣಿಗೆ ಜನಿವಾರದವನು ಅಂತ ಬಳಸಲ್ಲ ನೀವು. ಆದರೆ ಸಿದ್ದರಾಮಯ್ಯನವರಿಗೆ ಟಗರು ಅಂತ ಬಳಸ್ತೀರಿ, ಜಾತಿ ಸೂಚಕವಾದದ್ದು. ಒಂದು ಜಾತಿ ಸೂಚಕವಾದ ಇಂತಹ ಶಬ್ದಗಳ ಬಳಕೆ ಏನಿದೆ ಅದೇ ಜನತಂತ್ರ ವಿರೋಧಿಯಾದದ್ದು, ಸಂವಿಧಾನ ವಿರೋಧಿಯಾದದ್ದು, ಜಾತಿಯನ್ನು ಅವಹೇಳನ ಮಾಡುವಂತಹದ್ದು. ಈಗ ನೀವು ಸನ್ಮಾನ್ಯ ಯಡಿಯೂರಪ್ಪನವ್ರ ವಿಚಾರಕ್ಕೆ ಬನ್ನಿ. ಅವರನ್ನು ರಾಜಾ ಹುಲಿ ಅಂತ ಕರಿತೀರಿ. ಅದೊಂದು ವಿಶೇಷಣ, ಉಪಮೆ. ಅದು ಹೀನ ಉಪಮೆನೋ ಇನ್ನೊಂದು ಉಪಮೆನೋ ಗೊತ್ತಿಲ್ಲ ನನಗೆ. ಆದರೆ ನನ್ನ ಪ್ರಶ್ನೆಗಳಿಗೆ, ಹುಲಿ ಹಿಂಸಾತ್ಮಕವಾದ ಪ್ರಾಣಿ. ಹುಲಿಗೆ ಹಿಂಸೆ ಅಂದರೆ ಇಷ್ಟ, ಅದು ಬೇಟೆಯಾಡತ್ತೆ.
ಎಸ್ಪೆಷಲಿ ಹುಲಿಗೆ ಹಸು ಅಂದರೆ ಇಷ್ಟ. ಹಸು ಮುಗ್ಧವಾದ ಪ್ರಾಣಿ, ಹಸು ಭಾರತೀಯರು ಪೂಜಿಸುವಂಥ ಪ್ರಾಣಿ ಅಲ್ವಾ? ಸೊ ಈ ಹಸುವಿಗೆ ಅಥವಾ ಗೋವಿಗೆ ವಿರುದ್ಧವಾದದ್ದು ಹುಲಿ. ಯಡಿಯೂರಪ್ಪನವರು ಇರುವುದು ಗೋಪೂಜೆ ಪಾರ್ಟಿಯಲ್ಲಿ. ಆದ್ದರಿಂದ ಅವರ ಪಕ್ಷದ ದೃಷ್ಟಿಯಿಂದಲೂ ಹುಲಿ ಅನ್ನುವ ಉಪಮೆ ಅವರಿಗೆ ಸರಿಯಾದದ್ದಲ್ಲ. ಅದರಂತೆ ಅವರ ಪ್ರವೃತ್ತಿಯಲ್ಲೂ ಕೂಡ ಅವರು ಹಿಂಸಾತ್ಮಕರಾದ ಮನುಷ್ಯ ಅಲ್ಲ. ಅಂದರೆ ಯಾವ ಕಾರಣಕ್ಕಾಗಿ ನಿಮ್ಮ ಅವರು ರಾಜಾ ಹುಲಿ ಅಂತ ಬರೀತಿ? ಯಾವುದೋ ರಾಜಾ ಹುಲಿ ಅಂತ ಸಿನಿಮಾ ಯಶಸ್ವಿ ಆಯಿತು ಅನ್ನೋ ಕಾರಣಕ್ಕೆ ಇದಕ್ಕಿದ್ದಾಗ ರಾಜಾ ಹುಲಿ ಅಂತ ಬಳಸೋದು ಅಲ್ವಾ? ಅದೇ ರೀತಿ ನೀವು ನೋಡಿ, ಡಿ ಕೆ ಶಿವಕುಮಾರ್ ಅವರಿಗೆ ಬಂಡೆ ಅಂತ ಬಳಸ್ತೀರಿ, ಗಟ್ಟಿಯಾದವನು. ಇದು ಹೀನ ಉಪಮೆ. ಯಾವತ್ತೂ ಡಿ ಕೆ ಶಿವಕುಮಾರ್ ಬಾಯಿಗೆ ಬಂದ ಉಗಿಬೇಕಾಯ್ತು, ಯಾಕ್ರಿ ನನಗೆ ಬಂಡೆ ಅಂತ ಬಳಸ್ತೀರಿ ಅಂತ. ಒಂದು ಚಾನಲ್ನ ಅವರು ಕನಕಾಸುರ ಅಂತ ಹಾಕಿದ್ರು. ಅಸುರರು ಅಂದ್ರೇನು, ಕೆಟ್ಟವರಲ್ಲ, ಅದು ಬೇರೆ ಪ್ರಶ್ನೆ. ಇಂಥದ್ದನ್ನು ತಡೆಗಟ್ಟುವ ಕೆಲಸವನ್ನು ರಾಜಕಾರಣಿಗಳು ಮಾಡಬೇಕಾಗಿತ್ತು. ಇಂಥ ಟ್ರೆಂಡನ್ನು ತಡೆಗಟ್ಟಬೇಕಾಗಿದೆ. ಮನಸ್ಸಿಗೆ ಬಂದಂಥ ವಿಶೇಷಣಗಳನ್ನು ಬಳಸುವಂಥದ್ದು ಇದು ಸರಿಯಾದ ಕ್ರಮ ಅಲ್ಲ ಅನ್ನೋದು. ಯಾವುದ್ಯಾವುದೋ ಸಿನಿಮಾ ಹೆಡ್ಲೈನ್ಗಳನ್ನು, ಸಕ್ಸಸ್ ಆದ ಸಿನಿಮಾ ಹೆಡ್ಲೈನ್ಗಳನ್ನು ತಂದು ವ್ಯಕ್ತಿಗಳಿಗೆ ಜೋಡಿಸುವಂಥದ್ದು ಶುರುವಾಗಿದೆ. ಇದನ್ನು ಪ್ರಾರಂಭ ಮಾಡೋದ್ರಲ್ಲಿ ಟಿ ವಿ ನೈನ್ ಪಾತ್ರ ಇದೆ ಅಂತ ನನಗೆ ಅನಿಸುತ್ತೆ. ಟಿ ವಿ ನೈನ್ ಮೊದಲು ಪ್ರಾರಂಭ ಮಾಡಿದ್ದು, ಈಗ ಉಳಿದವರೆಲ್ಲ ಅದನ್ನು ಫಾಲೋ ಮಾಡ್ತಿದ್ದಾರೆ. ಸೊ ಇದು ಇಡೀ ಸಮಾಜದಲ್ಲಿ ಒಂದು ಭಾಷೆಯನ್ನು, ಕನ್ನಡ ಭಾಷೆಯ ಸೌಂದರ್ಯವನ್ನು ಒಂದೆಡೆ ನಾಶ ಮಾಡ್ತಿದ್ದೀರಿ. ಎರಡನೇದಾಗಿ ನೀವೇನು ಕಮ್ಯುನಿಕೇಟ್ ಮಾಡ್ತಿದ್ದೀರಿ? ಯಾರು ಕುರುಬರಂಥ ಒಂದು ಜ ತುಳಿತಕ್ಕೆ ಒಳಗಾದ ಜಾತಿಯಿಂದ ಬಂದವ್ರನ್ನೇ ನೀವು ಟಗರು ಟಗರು ಅಂತ ಕರೆಯೋದಕ್ಕೆ ಮಾನ ಮರ್ಯಾದೆ ಅನ್ಸಲ್ವೇನ್ರಿ ನಿಮಗೆ? ಮಾಧ್ಯಮದಲ್ಲಿ ಕೆಲಸ ಮಾಡೋರಿಗೆ ಇದು ತಪ್ಪು ಅಂತ ಅನ್ಸಲ್ವೇನ್ರಿ? ಇಂಥದ್ದು ಬಳಕೆ ಮಾಡಿಕೊಡ್ದು ಅಂತ ಅನ್ಸಲ್ವೇನ್ರಿ? ಎಲ್ಲರಿಗೂ ಜಾತಿ ಸೂಚಕ ಬಳಸಿ, ಬ್ರಾಹ್ಮಣರಿಗೆ ಬಳಸಿ, ಲಿಂಗಾಯತರಿಗೆ ಬಳಸಿ, ಒಕ್ಕಲಿಗೆ ಬಳಸಿ, ಅದು ಯಾಕಾಗಲ್ಲ ನಿಮಗೆ? ಯಾಕೆಂದರೆ ಪ್ರಬಲರಾದವರು ಅವ್ರು ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಅದು ಅದಲ್ಲದಿದ್ದರೆ ನೀವು ಇದೇ ಜಾತಿಗೆ ಸೇರಿದವರು ಇದ್ದೀರಿ ಮಾಧ್ಯಮದಲ್ಲಿ. ಬ್ರಾಹ್ಮಣರು, ಲಿಂಗಾಯತರು ನೀವು ಹೆಚ್ಚಿನ ಸಂಖ್ಯೆಯಲ್ಲಿದ್ದೀರಿ. ನಿಮಗೆ ನಿಮ್ಮ ಜಾತಿಯ ನಾಯಕರು ಹಾಗೆ ಬಳಸೋದಕ್ಕೆ ನಿಮಗೆ ಇಷ್ಟ ಇಲ್ಲ, ನಿಮಗೆ ಭಯ. ಅದ್ರ ಜೊತೆಗೆ ನಿಮ್ಮ ಜ ಸ್ವಜಾತಿ ಪ್ರೇಮ. ಇಡೀ ಆರಾಮಾಗಿ ಸಿದ್ದರಾಮಯ್ಯನವ್ರು ಬಳಸ್ಬೋದು ಟಗರು ಅಂತ. ಯೋಚನೆ ಮಾಡಿ, ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ. ಇದು ಅನಿವಾರ್ಯ ಅಂತ ನನಗೆ ಅನಿಸುತ್ತೆ. ಅದ್ರ ಜೊತೆಗೆ ಇನ್ನೊಂದು ಟ್ರೆಂಡನ್ನು ತಾವು ಗಮನಿಸಿರ್ಬೋದು ಅಂತ ಅನಿಸುತ್ತೆ. ಅದೇನು ಗೊತ್ತಾ? ಯಾವುದೇ ವಿಚಾರ ಬರಲಿ ಅದನ್ನ ವಿವಾದಾತ್ಮಕವಾಗಿ ಮಾಡುವಂಥದ್ದು.
ಸೊ ಒಂದು ನೆಗೆಟಿವ್ ಆಗಿ ನೋಡೋದು ಸರಿ, ಮಾಧ್ಯಮದವ್ರು ನೆಗೆಟಿವ್ ಆಗಿ ನೋಡ್ಬೋದು, ಆದರೆ ಅಲ್ಲಿ ನೀವು ಸೆಲೆಕ್ಟಿವ್ ಆಗಿರ್ತೀರಿ, ಅನಗತ್ಯ ವಿವಾದವನ್ನು ಸೃಷ್ಟಿ ಮಾಡ್ತಾ ಹೋಗ್ತೀರಿ. ಅದಕ್ಕೆ ಲೇಟೆಸ್ಟ್ ಉದಾಹರಣೆ ಕೊಡ್ತೇನೆ. ಇವತ್ತು ನಾನು ಟಿ ವಿ ನೈನನ್ನು ಸಂಜೆ ನೋಡ್ತಾ ಇದ್ದೆ, ಅದರಲ್ಲಿ ಒಂದು ಸುದ್ದಿ ಬರ್ತಾ ಇತ್ತು, ವಿವಾದಾತ್ಮಕ ಹೇಳಿಕೆ ಅಂತ ಒಬ್ಬ ಮುಸ್ಲಿಂ ನಾಯಕದ್ದು. ಅವರು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರದ್ದು ಅದೊಂದು ಸಮಾವೇಶ ಎಲ್ಲೋ ಸೌತ್ ಕೆನರಾದಲ್ಲಿ ನಡೀತಾ ಇರುತ್ತೆ. ನೋಡಿ, ಎಷ್ಟು ಸಿಸ್ಟಮೆಟಿಕ್ಕಾಗಿ ಎತ್ತಿ ಕಟ್ಟುವ ಕೆಲಸವನ್ನೇ ಮಾಧ್ಯಮದವ್ರು ಮಾಡ್ತಾರೆ ಅನ್ನೋದು ಇವತ್ತು ಟಿ ವಿ ನೈನ್ ಈ ಸುದ್ದಿಯನ್ನು ತೆಗೆದುಕೊಂಡ ರೀತಿ. ಅವರು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ನಾಯಕರೇನಿದ್ದಾರೆ, ಅವರು ಅಲ್ಲಿ ಮಾಡಿದ ಭಾಷಣವನ್ನು ಇವರು ವಿವಾದಾತ್ಮಕ ಅಂತಾರೆ. ಅದು ಹೇಳಿದ ಮೇಲೆ ಅದು ಆ್ಯಂಕರ್ ಅದನ್ನು ಬೇರೆ ಬೇರೆ ರೀತಿ ಅನಲೈಸ್ ಮಾಡ್ತಾರೆ. ಅವ್ರು ಹೇಳಿದ್ದೇನು, ಒಂದು, ಅವರ ಭಾಷಣದಲ್ಲಿ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಟೀಕಿಸಿದ್ದಾರೆ. That's a first point. Second, ಅವ್ರು ನಾನು ಅವರ ಭಾಷಣ ಏನು ಟಿ ವಿ ನೈನ್ದಲ್ಲಿ ತೋರಿಸಿದ್ರು, ಅದು ಮಾತ್ರ ನೋಡಿದರೆ ನಾನು ಭಾಷಣ ಕೇಳಿಲ್ಲ. ಎರಡನೇದಾಗಿ ಅವ್ರು ಹೇಳ್ತಾರೆ, ಭಾರತದಲ್ಲಿ ಹಿಂದೂ ಮುಸ್ಲಿಂ ಅನ್ನುವ ವಿರೋಧ ಇಲ್ಲ. ಸೊ ಹಿಂದೂ ಮುಸ್ಲಿಮರು ಚೆನ್ನಾಗೇ ಇದ್ದಾರೆ, ಆದರೆ ವಿರೋಧ ಮುಸ್ಲಿಂ ವಿರೋಧಿಗಳು ಯಾರು ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. That is a fight between R S S ಮತ್ತು ಮುಸ್ಲಿಮರು ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ಹಾಗೇನೆ ಅವರೊಂದು ಕರೆ ಕೊಡ್ತಾರೆ, ನಾವು ಮುಸ್ಲಿಮರ ಜೊತೆಗೆ ಹಿಂದುಳಿದ ವರ್ಗದವರು, ದಲಿತರು ಒಂದು ಕೆಲಸ ಬೇಕು, ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿ ಇರುವಂತಹ ಆರ್ ಎಸ್ ಎಸ್ ಪ್ರಮುಖರು ಯಾರು ಅವರನ್ನು ಪತ್ತೆ ಮಾಡಿ, ಅವರನ್ನು ಹುಡುಕಿ, ಅವರನ್ನು ಗುರುತಿಸಿ ಅನ್ನೋ ಮಾತನ್ನು ಹೇಳ್ತಾರೆ. ಮತ್ತೇನು ಹೇಳಲ್ಲ. ಬಟ್ ವೈರಸ್ ಬಗ್ಗೆ ಮಾತನಾಡ್ತಾರೆ ಅವರು. ಆರ್ ಎಸ್ ಎಸ್ ಒಂದು ವೈರಸ್ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಈ ಆರ್ ಎಸ್ ಎಸ್ ಅನ್ನುವ ವೈರಸ್ಗೆ ನಮ್ಮ ಬಳಿ ಔಷಧ ಏನ ಇದೆ ಅನ್ನುವ ಮಾತನ್ನು ಕೂಡ ಅವರು ಆಡಿದ್ದಾರೆ. ಅದನ್ನು ಮೀರಿ ಮಾತಾಡಿಲ್ಲ. ಇದನ್ನು ನೀವು ವಿವಾದಾತ್ಮಕ ಅಂತ ಹೇಗೆ ಹೇಳ್ತೀರಿ? ಇನ್ನೊಂದು ಮಾತನ್ನು ಹೇಳಿದರೆ, ರಾಮ ರಾಮ ದೇಗುಲದ ನಿರ್ಮಾಣಕ್ಕೆ ಯಾರೂ ಹಣ ಕೊಡಬೇಡಿ ಅನ್ನುವ ಮಾತನ್ನು ಅವರು ಹೇಳಿದ್ದಾರೆ. ಅದು ಅವರು ಮಾತ್ರ ಅಲ್ಲ, ಭಾಳ ಜನ. ಇದರಲ್ಲಿ ವಿವಾದಾತ್ಮಕವಾದದ್ದು ಯಾವುದಿಲ್ಲ. ಅವರು ಮಾತನಾಡ್ತಾ ಹೇಳ್ತಾರೆ ಆ್ಯಂಕರು, ಇಸಿ ಇಡೀ ದೇಶವೇ ರಾಮ ಮಂದಿರವನ್ನು ಕಟ್ಟುವಾಗ ಈ ರೀತಿಯ ಹೇಳಿಕೆ ನೀಡುವ ಮೂಲಕ ಸಮಾಜದ ಒಳಗಡೆ ನೀವು ವಿವಾದವನ್ನು ಹುಟ್ಟು ಹಾಕ್ತಿದ್ದೀರಿ, ಸಮಾಜಕ್ಕೆ ಬೆಂಕಿ ಬೀಳುತ್ತೆ ಅನ್ನೋ ಅರ್ಥದಲ್ಲಿ ಆ್ಯಂಕರ್ ಮಾತಾಡ್ತಾರೆ. ಇದು ಪರ್ಸೆಪ್ಷನ್ ಸಮಸ್ಯೆನೇ ಅಥವಾ ಉದ್ದೇಶಪೂರ್ವಕವಾಗಿ ಇದನ್ನು ಮಾಡಿದ್ದೆ?
ಅವರೊಬ್ಬ ಮುಸ್ಲಿಂ ನಾಯಕ. ಇವರು ಈ ಈಗ ಹೇಳಿರುವ ಅಂಶಗಳೇನಿವೆ ಅದು ಏನು ಟಿ ವಿ ನೈನ್ ತೋರಿಸಿರಿ, ಇದರಲ್ಲಿ ವಿವಾದ ಯಾವುದಿದೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಟೀಕಿಸುವುದು ರಾಮ ಮಂದಿರವನ್ನು ಟೀಕಿಸಿದಾಗೇನಾ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಚಟುವಟಿಕೆ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸುವುದು ನೀವು ಹಿಂದೂ ಧರ್ಮದ ಮೇಲೆ ಆಕ್ಷೇಪ ವ್ಯಕ್ತಪಡಿಸಿದಾಗೇನಾ? ರಾಮನ ಮೇಲೆ ಆಕ್ಷೇಪ ಪಡಿಸ್ತಾವನು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವೇ ಶ್ರೀರಾಮಚಂದ್ರ ಅಂತ ನೀವು ಯಾಕಂತೀರಿ? ಶ್ರೀರಾಮಚಂದ್ರ ರಿಪ್ರೆಸೆಂಟೇಟಿವ್ನಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ? ಅದು ಹಿಂದೂ ಧರ್ಮದ ಜಹಗೀರನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿಶ್ವ ಹಿಂದೂ ಪರಿಷತ್ತುಗಳು ಪಡೆದುಕೊಂಡಿವೆಯಾ? ಇಲ್ವಲ್ಲ. ಹಿಂದೂ ಧರ್ಮದ ಸಲುವಾಗಿ ಯು ಸಿ ಅವರನ್ನು ಅವ್ರ ಕೆಲಸ ಮಾಡೋದು ಬೇರೆ, ಅವರೇ ಹಿಂದೂ ಧರ್ಮ ಅನ್ನುವಾಗೆ ಅವರೇ ಶ್ರೀರಾಮಚಂದ್ರ. ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಟೀಕಿಸಿದರೆ ನೀವು ಹಿಂದೂ ಧರ್ಮವನ್ನು ಟೀಕಿಸಿದಾಗೆ ಶ್ರೀರಾಮಚಂದ್ರನನ್ನು ಟೀಕಿಸಿದಾಗೆ ಅನ್ನುವ ಒಂದು ತೀರ್ಮಾನಕ್ಕೆ ಹೇಗೆ ಬರ್ತೀರಿ? ಈ ಸೂಕ್ಷ್ಮತೆ ಮಾಧ್ಯಮದಲ್ಲಿ ಕೆಲಸ ಮಾಡೋರಿಗೆ ಬೇಕೋ ಬೇಡವೋ? ಇದನ್ನು ನಾವು ಸಮಾಜವನ್ನು ವ್ಯವ ಒಡೆಯುವ ಕೆಲಸ ಅಂತ ಹೇಳಬೇಕೋ ಬೇಡವೋ? ಅದು ವಿವಾದಾತ್ಮಕ ಅಂತ how can you say? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಟೀಕಿಸ್ತಕ್ಕಂಥ ಅದು ವಿವಾದಾತ್ಮಕ ಹೇಗಾಗುತ್ತೆ? ಅದು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ನಾಯಕ ಮಾತಾಡಲಿ, ಇನ್ನೊಬ್ಬರು ಮಾತಾಡಲಿ, ಮತ್ತೊಬ್ಬರು ಮಾತಾಡಲಿ, ಯಾರೇ ಮಾತಾಡಲಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಿದೆ ಅದು ಭಾರತದ ಒಗ್ಗಟ್ಟಿಗೆ ಏನಿದೆ ಆ ಒಗ್ಗಟ್ಟಿಗೆ ಯು ಸಿ ಅದು ಪೂರಕವಾದದ್ದಲ್ಲ ಅನ್ನುವ ಮಾತನ್ನು ಹೇಳಿದರೆ ಅದನ್ನು ಯಾಕೆ ನೀವು ವಿವಾದಾತ್ಮಕ ಅಂತ ಹೇಳ್ತೀರಿ? ಭಾರತ ದೇಶದೊಳಗೆ ರಾಷ್ಟ್ರೀಯ ಸ್ವಯಂ ಸಂಘವನ್ನು ವಲ್ಲಭಭಾಯ್ ಪಟೇಲ್ರವರೇ ನಿಷೇಧ ಮಾಡಿದ್ರಲ್ಲಪ್ಪ ಸಂಘಟನೆ ಬಗ್ಗೆ. ಹಾಗಾಗಿ ಈ ಸಂಘಟನೆ ಬಗ್ಗೆ ವಿರೋಧ ಬರ್ತಾ ಇರುವುದು ಹೊಸ್ತಲ್ಲ. ಹಿಂದೂಗಳು ಹೇಳ್ತಾರೆ ರಾಷ್ಟ್ರೀಯ ಸ್ವಯಂ ಸಂಘ ವಿರೋಧ ಮಾಡೋರಿದ್ದಾರೆ. ಅದನ್ನು ಯಾರೋ ಒಬ್ಬ ಮುಸ್ಲಿಂ ನಾಯಕ ಹೇಳ್ದ ಅಂದ ತಕ್ಷಣ ವಿವಾದಾತ್ಮಕ ಸೃಷ್ಟಿಸಿ ಸಮಾಜದ ನಡುವೆ ಒಡಕನ್ನು ಹುಟ್ಟು ಹಾಕುವ ಕೆಲಸವನ್ನು ಆ ಮುಸ್ಲಿಂ ನಾಯಕ ಮಾಡ್ತಿದ್ದೀರೋ ಅಥವಾ ತಾವು ಮಾಡ್ತಿದ್ದೀರೋ ಮಾಧ್ಯಮದವರು? ಈ ಪ್ರಶ್ನೆಗಳನ್ನು ಕೇಳಬೇಕಾಗಿದೆ, ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿದೆ. ಸೊ ಈ ರೀತಿ ಒಂದು ಟ್ರೆಂಡ್ ಇದೆ. ಬೇಜವಾಬ್ದಾರಿಯ ಪತ್ರಿಕೋದ್ಯಮ ಇವತ್ತು ಹೆಚ್ಚಾಗಿದೆ ಅನ್ನೋದು ಮುಖ್ಯವಾದ್ದು. ಆ ಮಾತನ್ನು ನಾನು ತಿಳಿಸೋದಕ್ಕೂ ಇನ್ನು ಹಲವಾರು ಉದಾಹರಣೆಗಳಿತ್ತು, ಆದರೆ ಒಂದೇ ದಿನ ಒಂದೇ ಸಲ ಹೇಳಿ ಮುಗಿಸೋದಕ್ಕೆ ನನಗೆ ಇಷ್ಟ ಇಲ್ಲ. ಈ ಸಂಜೆ ಈ ಸ್ಟೋರಿಯನ್ನು ನೋಡಿದಾಗ ನನಗೆ ಈ ವಿವಾದಾತ್ಮಕ ಅನ್ನುವ ಶಬ್ದವನ್ನು ಬಳಸುವ ಮಾಧ್ಯಮಗಳು ತಾವೇ ವಿವಾದವನ್ನು ಸೃಷ್ಟಿಸ್ತವೆ ಅಂತ ಅದು ನನಗೆ ಶಾಕ್. ಅದು ಆದ ತಕ್ಷಣ ಅವರು ಆ ಹೇಳಿಕೆ ಗೊತ್ತಿಲ್ಲದ ಜನರ ಪ್ರತಿಕ್ರಿಯೆ ಅಂತ ತಗೋತಾರೆ. ಆ ರೇಣುಕಾಚಾರ್ಯ ಅಂತ ಒಬ್ಬರು ಇದ್ದಾರೆ ನೋಡಿ, ಸಚಿವರಾಗಿದ್ದರು ಮೊದಲು, ಈಗ ಅವರು ಮುಖ್ಯಮಂತ್ರಿಗಳ ಸಂಸದೀಯ ಕಾರ್ಯದರ್ಶಿಯನ್ನು ಆಗಿದ್ದಾರೆ. ಅವ್ರ ಹತ್ರ ಕೇಳ್ತಾರೆ, ಅವರು ನಾನು ಎಚ್ಚರಿಕೆ ಕೊಡ್ತೀನಿ ಅಂತಾರೆ. ಇವರೇ ಕೇಳ್ತಾರೆ, ಹೀಗೆ ಹೇಳಿದಾರಲ್ಲ ಅವರು, ಏನಂತೀರಿ ನೀವು, ಈ ರೀತಿ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಇವರು ಚುಚ್ಚು ಕೊಡುವ ಕೆಲಸವನ್ನು ಮಾಡ್ತಾರೆ. ಸಜೆಸ್ಟಿವ್ ಕ್ವಶನ್ಸ್ ಅಂತಾರೆ. ಅಂದರೆ ನಮ್ಗೆ ಯಾವ ಉತ್ತರ ಬೇಕೋ ಆ ರೀತಿ ಸಜೆಷನ್ನ ಪ್ರಶ್ನೆಯಲ್ಲಿ ಇಡುವಂಥದ್ದು. ಇದರಿಂದ ಸಮಾಜ ಒಡೆದೋಗುತ್ತೆ ಅಲ್ವಾ ಅನ್ನೋದು, ಅವ್ನು ಒಡೆದೋಗುತ್ತೆ ಅನ್ನೋದು. This is called a suggestive question. Journalist has no right to ask these type of questions.
ಸೊ ಇದನ್ನು ಕೇಳಿದ ಕಡೆ ಯಾವುದು ಅಂತ ನಂತರ ಪ್ರಮೋದ್ ಮುತಾಲಿಕನ್ನು ಬೈಟ್ ತಗೊಳಕ್ಕೆ ಹೋಗ್ತಾರೆ ಅವರು. ಓ ಇದು ವಿರುದ್ಧ ಇದು, ಯಾಕಂದರೆ ಮುಸ್ಲಿಂ ಒಬ್ಬ ಮಾತಾಡಿದ ಕಣ ಇವರು ಬೈಯೋದಕ್ಕೆ. ನಾನೇನು ಇವರು ಅವ್ರನ್ನ ಡಿಫೆಂಡ್ ಮಾಡಬೇಕಾಗಿಲ್ಲ, ನನಗಿದು ಶಾಕಿಂಗ್ ಆಗ್ತಾ ಇರೋದು ಇದು. ನೀವು ವಿವಾದವನ್ನು ಸೃಷ್ಟಿ ಮಾಡುವ ಬಗೆ. ಸೊ ಸ್ವಯಂ ಸೇವಕ ಸಂಘವನ್ನು ಮುಸ್ಲಿಂ ಇವನು ಬೈದ ಅಂದ ತಕ್ಷಣ ಆರ್ ಎಸ್ ಎಸ್ ಅನ್ನು ನೀವು ಅದನ್ನು ವಿವಾದಾತ್ಮಕವಾದ ಹೇಳಿಕೆ ಅಂತ ಅದನ್ನು ಪ್ರಚಾರ ಮಾಡಿದ ಮೊದಲನೇ ತಪ್ಪು. ಎರಡನೇದಾಗಿ ಮತ್ತೆ ಬೆಂಕಿ ಹಚ್ಚುವಂತೆ ಈ ಜನಗಳೇನಿದ್ದಾರೆ ಅವರನ್ನು ಕರೆದು ಪ್ರತಿಕ್ರಿಯೆ ಕೇಳಿದ್ದು ಎರಡನೇ ತಪ್ಪು. ಅದನ್ನು ಸುದ್ದಿಯಾಗಿ ತಗೊಂಡು ಬಿಟ್ಟರೆ ನಾಳೆ ಬೇಕಾದರೆ ಇನ್ಯಾರೋ ಪ್ರತಿಕ್ರಿಯೆ ನೀಡ್ತಾರೆ, ನಿಮ್ದೇನಪ್ಪ ಅದರಲ್ಲಿ ಹೋಗೋಂಥದ್ದು, ಅದು ವಿವಾದಾತ್ಮಕ ಅನಿಸಿದರೆ ಕೊಡ್ತಾಯಿದ್ರು. ನಿಮ್ಮ ಇಂಟರ್ಪ್ರಿಟೇಷನ್ ಯಾಕೆ? ನಿಮ್ಮ ಇಂಟರ್ಪ್ರಿಟೇಷನ್ ಇಟ್ಸೆಲ್ಫ್ is wrong. ನೀವು ತಪ್ಪಾಗಿ ಇಂಟರ್ಪ್ರಿಟ್ ಮಾಡಿದ್ದೀರಿ. That is the important thing. ನನಗೆ ಇವತ್ತು ಈ ಸಂಜೆ ಈ ಮಾತನ್ನು ಹೇಳಬೇಕು ಅಂತ ಅನಿಸ್ತು, ಅದಕ್ಕೆ ಹೇಳಿದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ.